ಮುಸ್ಲಿಂ ನಾಯಕನಿಗೆ ಮಾದರಿಯಾದ ಹಿಂದೂ ಹುಲಿ ಯತ್ನಾಳ್ ಹಾದಿಯಲ್ಲೇ ನಡೆಯುತ್ತಿದ್ದಾರೆ ಇಬ್ರಾಹಿಂ. bjp ರೆಬೆಲ್ ಟೀಮ್ನಂತೆ ದಳದಲ್ಲೂ ಬಂಡಾಯ ಗುಂಪು ಸೃಷ್ಟಿಯಾಗಿದೆ. bjpಯಲ್ಲಿ ರೆಬೆಲ್ ಟೀಮ್ ಕಟ್ಟಿರುವ ಶಾಸಕ ಯತ್ನಾಳ್, ಅದೇ ರೀತಿ jds ರೆಬೆಲ್ ತಂಡಕ್ಕೆ ಚಿಂತನೆಯನ್ನ ನಡ ನಡೆಸಲಾಗಿದೆ. ಈ ಮುಖೇನ ಕುಮಾರಸ್ವಾಮಿಗೆ ಟಕ್ಕರ್ ಕೊಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಹೀಗಾಗಿಯೇ ಜಿ ಟಿ ದೇವೇಗೌಡರನ್ನ ಭೇಟಿ ಮಾಡಿದ್ದಾರೆ ಸಿಎಂ ಇಬ್ರಾಹಿಂ. ಮೈಸೂರಿನಲ್ಲಿ ಜಿ ಟಿ ಡಿ ಅವರನ್ನ ಭೇಟಿಯಾಗಿದ್ರು ಸಿಎಂ ಇಬ್ರಾಹಿಂ. ಭೇಟಿ ಮಾಡಿ ಒಂದು ಗಂಟೆಗಳ ಕಾಲ ಚರ್ಚೆಯನ್ನ ನಡೆಸಿದ್ದಾರೆ ಉಭಯ ನಾಯಕರು. ಈ ವೇಳೆ ರೆಬೆಲ್ ಟೀಮ್ ರಚನೆಗೆ ಬೆಂಬಲವನ್ನ ಕೋರಿದ್ದಾರೆ ಇಬ್ರಾಹಿಂ. ನೀವು ಬಂದ್ರೆ ನಮಗೂ ಶಕ್ತಿ ಬರುತ್ತೆ ಅಂತ ಇಬ್ರಾಹಿಂ ಹೇಳಿದ್ದಾರೆ. ನಿಮ್ಮ ಸಾಮರ್ಥ್ಯವನ್ನ ಕುಮಾರಸ್ವಾಮಿ ಬಳಸಿಕೊಳ್ತಾ ಇಲ್ಲ, ಕೋರ್ ಕಮಿಟಿ ಅಧ್ಯಕ್ಷರಾಗಿದ್ರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಹೀಗಾಗಿ jds ನಾವೇ ಪ್ರತ್ಯೇಕ ಟೀಮ್ ಅನ್ನ ಕಟ್ಟೋಣ ಅಂತ ಜಿ ಟಿ ದೇವೇಗೌಡರ ಬಳಿ ಸಿಎಂ ಇಬ್ರಾಹಿಂ ಪ್ರಸ್ತಾಪ ಮಾಡಿದ್ದಾರೆ ವಿಚಾರವನ್ನ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ಈ ಮುಸ್ಲಿಂ ನಾಯಕನಿಗೆ ಹಿಂದೂ ಹುಲಿ ಮಾದರಿಯಾಗಿದ್ದಾರೆ. ಒಂದು ಕಡೆ ಯತ್ನಾಳ್ bjpಯಲ್ಲೇ ನೋಡ್ತಾ ಇದ್ದೀವಿ, bjp ರಾಜ್ಯಾಧ್ಯಕ್ಷರನ್ನ ನಮ್ಮ ನಾಯಕ ಅಂತ ನಾವು ಒಪ್ಕೊಳ್ಳೋದಿಲ್ಲ ಅಂತ ಹೇಳೋ ಮುಖೇನ ಬಹಿರಂಗವಾಗಿಯೇ ಯುದ್ಧ ಸಾರಿದ್ದಾರೆ ಏನು ಇಲ್ಲಿ ಯಡಿಯೂರಪ್ಪ ಅವರ ಪುತ್ರನ ವಿರುದ್ಧ. ಇಂಥ ಸಂದರ್ಭದಲ್ಲಿ ಈಗ ಮತ್ತೊಂದು ಕಡೆ ಅಂದರೆ jds ಮತ್ತೊಂದು ತಂಡ ಹುಟ್ಟುಕೊಂಡಿದೆ. bjpಯಲ್ಲಿ ರೆಬೆಲ್ ಟೀಮ್ ಕಟ್ಟಿದ್ದಾರೆ. ಒಂದು ಕಡೆ ಶಾಸಕ ಯತ್ನಾಳ್, ಮತ್ತೊಂದು ಕಡೆ ದಳದಲ್ಲೂ ಕೂಡ ಬಂಡಾಯದ ಗುಂಪು ಸೃಷ್ಟಿಯಾಗಿರೋದು. ಈ ಮುಖೇನ ಕುಮಾರಸ್ವಾಮಿಗೆ ಟಕ್ಕರ್ ಕೊಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಹೀಗಾಗಿನೇ ಜಿ ಟಿ ದೇವೇಗೌಡರನ್ನ ಸಿಎಂ ಇಬ್ರಾಹಿಂ ಅವರು ಮೈಸೂರಿನಲ್ಲಿ ಅವರ ನಿವಾಸಕ್ಕೆ ಹೋಗಿ ಭೇಟಿ ಮಾಡಿ ಒಂದು ಗಂಟೆಗಳ ಕಾಲ ಚರ್ಚೆಯನ್ನ ಕೂಡ ಮಾಡಿದ್ದಾರೆ. ಇನ್ನು ಈ ವೇಳೆ ರೆಬೆಲ್ ಟೀಮ್ ರಚನೆಗೆ ಬೆಂಬಲವನ್ನ ಕೋರಿದ್ದಾರೆ ಇಬ್ರಾಹಿಂ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತಹ ವಿಚಾರ. ನೀವು ಬಂದ್ರೆ ನಮಗೂ ಶಕ್ತಿ ಬರುತ್ತೆ, ನಿಮ್ಮ ಸಾಮರ್ಥ್ಯವನ್ನ ಕುಮಾರಸ್ವಾಮಿ ಬಳಸ್ಕೊಳ್ತಾ ಇಲ್ಲ, ಕೋರ್ ಕಮಿಟಿ ಅಧ್ಯಕ್ಷರಾಗಿದ್ರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಹೀಗಾಗಿ jds ನಾವೇ ಪ್ರತ್ಯೇಕ ಟೀಮ್ ಕಟ್ಟೋಣ ಅಂತ ಜಿ ಟಿ ದೇವೇಗೌಡ ಬಳಿ ಸಿಎಂ ಇಬ್ರಾಹಿಂ ಪ್ರಸ್ತಾಪ ಮಾಡಿದ್ದಾರೆ.